ಈ ಗುಂಡಕೋ ನೀನು ಬರಕಿಲ್ಲ ಅನ್ಕೊಂಬಿಟ್ಟೆ ನೋಡ. ಚಿನ್ನ ತಕೊಳಕ ನೀನಾರು ಬಂದಿಲ್ಲ, ನಂಗಂತೂ ಭಾಳ ಖುಷಿ ಆಗ್ಬಿಡ್ತಮ್ಮ.
ಒಂದೊಂದ್ಸರ್ ಗುಂಡಮ್ಮ ಅಂತಿ, ಒಂದೊಂದ್ಸರ್ ಗುಂಡಕ್ಕ ಅಂತಿ. ಹ್ಞೂ ಸರಿ ಕರಿಯಪ್ಪ. ಹ್ಞೂ ಇವ್ರೇನು ಚಿನ್ನದ ಅಂಗಡಿಯವರು ಏನು ಇಟ್ಟಿಟ್ಟು ಚಿನ್ನ ಇಟ್ಬಿಟ್ಟು ಏನು ಫ್ಯಾಷನ್ ಗಿಟ್ಟಾರ ಇಲ್ಲ ಅಂದ್ರೆ ಒಳಗೆ ಯಾರು ಇದ್ದಾರ ಕೇಳು.
ಮಾ ತಾಯಿ ಯಾರು ಇಲ್ಲೇನ ಒಳಗ? ಹೋ ಯಾರೋ ಬಂದಿರಂಗವ್ರು ಒಂದು ರೂಪಾಯಿ ಭಿಕ್ಷಾ ಕಳ್ಸಾದಾಗ. ಹಾಂ ಯಾರು ಬಂದವ್ರ ನೋಡು. ಅಮ್ಮ ತಾಯಿ ಅಂತ ಬೆಳ್ ಬೆಳಕ ಬಂದ್ಬಿಡ್ತಾವ.
ಸುಂದ್ರ, ನಾವೇನಾರು ಭಿಕ್ಷೆ ಬೇಡಕ್ ಬಂದೀವಲ್ಲ, ನೀನೆಲ್ಲ ಅಮ್ಮ ತಾಯಿ ಅಂತೀಯ. ಯಾಕೋ ಅಣ್ಣ ಚಿನ್ನ ತಗೋಬೇಕು ಬರ್ರಿ ಹೊರಕಾನ. ಅಯ್ಯೋ ನಿನ್ ಮನ್ಕ ಇವಾಗ ಹಿಂಗ ಅನ್ಬಿಟ್ರೆ ಏನಿಲ್ಲ, ಅಮ್ಮ ತಾಯಿ ಅಂತ ಮಕ್ಕದ ಮ್ಯಾಗ ಒಯ್ತಾರ.
ನಂಗೇನು ಗೊತ್ತಿತ್ತು ಗುಂಡಕ, ನಾನು ಅದಕ್ಕೆ ಕೂಗು ನಾವು ಆಯಮ್ಮ ನೋಡಿದ್ರ ಅದ ಅಣ್ಣ ಯಾವ ನಾವು ಭಿಕ್ಷುಕ್ದವ್ರು ಅಂತವ್ರೆ, ನಾವು ಭಿಕ್ಷುಕ್ದವ್ರೆ. ಯವ್ವ ಒಂದು ರೂಪಾಯಿ ಹಾಕಿದ್ರು ಹಾಕ್ಬಿಡ್ತಾರ. ಹಾಂ ಬರ್ಲಿ ಇರು ಹೇಳಮಂತ.
ಆದ್ರೂ ಸುಂದ್ರ ಅಮ್ಮ ತಾಯಿ ಅಂತ ಯಾರು ಬಂದು ಹೊರಕ್ಕೆ ನೋಡ್ತಾರಪ್ಪ. ಇಟ್ಟಿಟ್ಟು ಚಿನ್ನ ಇಟ್ಟವ್ರು ಯಾರು ಎತ್ಕೊಂಡು ದೆಂಗ್ಬಿಟ್ಟು ಹೋಗ್ಬಿಟ್ರೆ ಹೆಂಗ? ಸರಿಯಾಗಿ ದೆಂಗ್ಬಿಡ್ತಾರ ಬಿಡ ಚಿನ್ನ ಬೆಳ್ಳಿ ಎಲ್ಲ.
ಓಹೋ, ನೀವೆಲ್ಲ ಮಾಡ್ರನ್ ಭಿಕ್ಷೆ ಬೇಡವ್ರೇನ? ಏ ಈ ತರ ಬಟ್ಟೆ ಹಾಕೊಂಡು ಭಿಕ್ಷೆ ಬೇಡಕ್ ಬಂತಿರಲ್ಲ, ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ? ಯಾರು ಹಿಂಗ್ ಬರ್ತಾರ ಭಿಕ್ಷೆ ಬೇಡಕ್ಕೆ? ಅಯ್ಯೋ ಯಾರು ಅರಕ್ಲು ಪರಕ್ಲು ಬಟ್ಟೆ ಹಾಕೊಂಡ್ ಬಂದ್ರಾರು ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡ್ತಾರೆ. ಇಂಥ ಬಟ್ಟೆ ಹಾಕೊಂಡ್ ಬಂದಿರಂದ್ರೆ ಯಾರು ರೊಕ್ಕ ಕೊಡ್ತಾರೆ? ಹೋಗ್ರಿ. ಏ ಮಂಡ್ರು ಕೊಡ್ತಾಳ ಒಟ್ಟಿಗೆ ನಾನು ತಿಂತಿ ಸಗಣಿ ತಿಂತಿ, ನಾವ್ ಭಿಕ್ಷೆ ಬೇಡೋ ತರ ಕಾಣ್ತೀವಿ. ಅಯ್ಯೋ ನಿನ್ ಬಾಯಿ ಮಣ್ಣಾಕ ಅಂಗಡಿಯಾಗಿ ಇಟ್ಟಿಟ್ ಚಿನ್ನದ ಅಂಗಡಿ ಇಟ್ಬಿಟ್ಟು ನೀನು ಒಳಗಕ್ ಹೋಗಿ ಅಲ್ಲಿ ಏನ್ ಮಾಡ್ತಿದ್ದೆ? ಅವಯ್ಯನ್ ಕುಟ? ಹಾ ಅಂಗಡಿ ಕುಟ. ಹಾ ಅದೇನೋ ಮಾಡ್ತಿದ್ದ ಒಳಗ್ ಕುತ್ಕೊಂಡು, ಅದಕ್ಕೆ ಈಟತ್ತಾದ್ರೆ ಈಗ ಬಂದಿಯಲ್ಲ. ನಮ್ಗ ಹೇಳ್ತಾಳ ಭಿಕ್ಷುಕ್ ಭಿಕ್ಷುಕ್ದವ್ರು ಅಂತೇಳಿ. ಅಯ್ಯಯ್ಯೋ, ಈ ಅಮ್ಮೇನಪ್ಪ ಹಿಂಗ್ ಬೈಯಕತ್ತಾಳ? ಈ ಅಮ್ಮನ್ ಕೈ ನಾನು ಹಿಂಗ್ ಬೈಸ್ಕೊಂಬೇಕಾ? ಅಬ್ಬಬ್ಬಬ್ಬಬ್ಬ, ಮೆಂಡ್ರು ಗುಡ್ತಾಳ, ಒಳಗೇನ್ ಮಾಡ್ತಿದೆ ಅಂತಾಳ, ಊಟ ಮಾಡಕ್ಕೂ ಹೋಗ್ಬಾರ್ದ?
ನಾವು ಅಂಗಡಿಯಾಗ ಯಾರು ಇದ್ದಿಲ್ಲಲ್ಲ, ಅದಕ್ಕೆ ಅಮ್ಮ ತಾಯಿ ಯಾರಿದ್ರೆ ಒಳಗ ಅಂತ ಹೋಗಿದ್ದು. ನಾನೇನು ಭಿಕ್ಷೆ ಮಾಡಕ್ಕೆ ಹೋಗಿನೇ? ನಾವೇನು ಭಿಕ್ಷೆ ತರ ಅನ್ಕೊಂಬಿಟ್ಟು ನಾವು ಚಿನ್ನ ತಗೊಂಬಳಕ್ ಬಂದೀವಿ. ನನ್ನ ನೆನ್ರುಗ ನಂದು ನಾಳಕ್ ಮದುವೆ ಐತಿ. ಹಾಂ ನಾಳಕ ನಾಳಿದ್ದು ಅದಕ್ಕೆ ಮದುವೆ ತಕ ಇದು ಚಿನ್ನ ತಗೊಳಕ್ ಬಂದೀವಿ. ಕೊಡ ಸುಮ್ಕ.
ಅಯ್ಯೋ ಹೌದಾ ಸರ್, ನಾನು ಗೊತ್ತೇ ಇದ್ದಿಲ್ಲ ನೋಡಿ ಸರ್. ಹಾ ನಾನು ಇಲ್ಲಿ ಮಾಡ್ರನ್ ಡ್ರೆಸ್ ಹಾಕೊಂಡು ಭಿಕ್ಷೆ ಬೇಡಕ್ ಬರ್ತಿರ್ತಾರ, ಹಂಗಾಗಿ ನೀವೇ ಮಾಡ್ರನ್ ಡ್ರೆಸ್ ಹಾಕೊಂಡು ಬಂದಿದ್ದೀರಾ ಅಂತ ತಿಳ್ಕೊಂಬಿಟ್ಟೆ. Sorry sorry sir, my mistake mistake small mistake small mistake.
ಯಾವನವ ನಿನ್ನ ಹಾಂ ಯಾವನ ನಿನ್ನ ಕೆಲ್ಸಕ್ಕೆ ಇಟ್ಕೊಂಡ್ರು ಸ್ಮಾಲ್ ಮಿಸ್ಟೇಕೆ ದೊಡ್ಡ ಮಿಸ್ಟೇಕೆ ಮಾಡ್ಕೊಂತೀಯಲ್ಲವ. ಕರಿ ಅವ ಯಾವನ ಒಳಗೆ ಬೊಗಣಿ ಮಾತಾಡ್ತಿದ್ನಲ್ಲ ಕರಿ.
ಅಯ್ಯೋ ಸರ್ಗೆ, ನಮ್ದಕ್ಕೆ ಈ ತರ ಮಾಡಬೇಡಿ, ನಮ್ದಕ್ಕೆ ಕೆಲಸಗೆ ಮಾಡ್ಕೊಂಡು ಹೊಟ್ಟೆಗೆ ಪಡ್ಗೆ ಮಾಡ್ತಾ ಇದ್ದೀವಿ. ಈ ತರ ಮಾಡ್ಬಿಟ್ರೆ ನಮ್ದಕ್ಕೆ ಕನ್ನಡದ ಬಾಳ ಬರಲ್ಲ, ಸ್ವಲ್ಪದ ಸ್ವಲ್ಪದ ಬರುತ್ತೆ, ಆದ್ರೆ ಸುಮಾರ್ದು ಬರುತ್ತೆ. ಕೊಪ್ಪಗೆ ಬಂದಾಗ ಮಾತ್ರ ಕನ್ನಡಗೆ ಬರುತ್ತೆ, ಇನ್ ಬಾಕಿದು ಎಲ್ಲ ಕನ್ನಡಗೆ ಬರಲ್ಲ. ಅದಕ್ಕೆ ನಮ್ದಕ್ಕೆ ಹೆಣ್ಣ ಸ್ಮಾಲ್ಗೆ ಮಿಸ್ಟೇಕ್ ಆಗ್ಬಿಟ್ಟಿದೆ, ಸಮಾಧಾನಗೆ ಮಾಡ್ಕೊಳ್ಳಿ. ಸಾರಿ ಸರ್, ನಮ್ದಕ್ಕೆ ಕಡೆಯಿಂದ ತುಂಬಾ ತಪ್ಪಿಗೆ ಆಗ್ಬಿಟ್ಟಿದೆ. ನಿಮ್ದಕ್ಕೆ ಏನಾದರೂ ಎಲ್ಲ ಎಲ್ಲ ನಿಮ್ದಕ್ಕೆ ತಪ್ಪಿಗೆ ಆಗ್ಬಿಟ್ಟಿದೆ. ನಿಮ್ದಕ್ಕೆ ಏನಾದರೂ ಎಲ್ಲ ಸರ್? ಎಲ್ಲ ತಿಂತೀರಾ? ಎಲ್ಲ ಚೆನ್ನಾಗೇ ಇರೋದು ಎಲ್ಲ.
ಯವ್ವ, ಈಕೆ ಏನವ ಚೆನ್ನಾಗಿರೋದು ಎಲ್ಲ ಅಂತವಳ? ಹಾ, ಚೆನ್ನಾಗಿರೋದು ಎಲ್ಲ ಅಂದ್ರೆ ಏನಪ್ಪ ಈಕೆ ಮಾತಿನ ಅರ್ಥ? ಅಯ್ಯಯ್ಯೋ, ಇವಳೇನು ಏತ್ ಬಿಟ್ಕೊಡ್ತಾಳೆ? ಯವ್ವ, ಏನ್ ಹೇಳ್ತೀಯ ತಾಯಿ ನೀನು? ಏನ್ ಹೇಳ್ತೀಯ? ಎಲ್ಲ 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 ಚೆನ್ನಾಗಿರೋದು ಎಲ್ಲ ಅಂತ ಏನಮ್ಮಿ? ಮೇಡಮ್, ನಾವ್ ಹೇಳಿರೋದು ನಿಮ್ಗೆ ಅರ್ಥಗೆ ಆಗಿಲ್ಲ ಅನ್ಸುತ್ತೆ. ಆ, ನಾವು ಸ್ಪೈಸಿ ಕ್ರಿಸ್ಪಿಯಾಗಿ ಹೇಳ್ತೀವಿ, ತಿಂತೀರಾ ನೀವು ಮೂವರುನು? ಹೇಳ್ತೀನಿ, ನೀವು ಮೂರು ಜನ ತಿನ್ನಿ ಮೇಡಮ್, ತಿನ್ನಿ ಮೇಡಮ್.
ಅಯ್ಯಯ್ಯೋ, ಈ ಅಮ್ಮ ಏನಪ್ಪ, ಹಾಂ ಸ್ಪೈಸಿ ಸ್ಪೈಸಿಯಾಗಿ ಎಲ್ಲ ತಿಂತೀಯ ಮೂರು ಜನವೇ ಅಂತಾಳೆ. ಅವಳು ಬಾಯಿಗೆ ಮಣ್ಣಾಕ, ಹಾಂ ಅದನ್ನ ತೆಗ್ದು ಅವಳು ಬಾಯಾಕೆ ತಗೊಳ್ಬೇಕು ನೋಡ. ತಾಯಿ ಏನಂತ ಮಾತಾಡ್ತಿ? ಹಾಂ, ನಿನ್ನ ಬಾಯಾಕ ಮಣ್ಣಾಕ, ಹಾಂ ಅದು ಎತ್ಬಿಟ್ಟು ನೀನೇ ಬಾಯೊಳಗೆ ತುರಿಕ. ಹಾಂ, ನಿನ್ನ ಬಾಯಿಗೆ ಮಣ್ಣಾಕ ಏನು ಮಾತಾಡ್ತಿ? ಕನ್ನಡ ನೆಟ್ವರ್ಕ್ ಬರಕಿಲ್ಲ ಅಂದ್ರೆ ಸುಮ್ ಕೂತ್ಕ. ಎಲ್ಲ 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 ಅಂತ ಹೇಳ್ಬಿಟ್ಟು ನೀನೇ ಬಾಯೊಳಗೆ ತುರಿಕ.
ಅದು ಹಾಗಲ್ಲ ಸರ್, ಕಸ್ಟಮರ್ಗೆ ಮಾತ್ರ ನಾನು ಹೇಳ್ಬಿಟ್ಟು ಕೊಡೋದು. ನಾವೇ ತಿಂದ್ರೆ ನಮ್ದಕ್ಕೆ ಹೇಳ್ಬಿಟ್ಟು ನಮ್ದಕ್ಕೆ ಮ್ಯಾನೇಜರ್ಗೆ ಬೈತಾರೆ ಸರ್. ಏ ಯವ್ವ ತಾಯಿ, ನಿಮ್ಮ ಮ್ಯಾನೇಜರ್ ಅವನೇ ಅಂದ್ರ ಕರಿ ಅವನ್ನ. ಅವ್ನ ಬಾಯಾಕ್ ಮುಣ್ಣಾಕ ಕನ್ನಡ ಯಾವಾಗ ಕಲ್ತಾನ? ಕನ್ನಡ ಎಕ್ಕುಟ್ಟೋಗ ಅವ್ನ ಬಾಯಾಗ ಹಿಡ್ಕೊಂಡು ಬಡ್ದಾಕ್ಬಿಡ್ತೀನಿ. ಕನ್ನಡ ಇಷ್ಟು ಎಕ್ಕುಡ್ಸ್ ಮಡಗ್ತಾನಲ್ಲ, ಎಲ್ಲ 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 ಅಂತೆ. ಹಾ, ನಾನು ಆವಾಗಿನ ಕಾಲದಾಗ ಹೇಳ್ತಿದ್ದ, ಬಾಯಲ್ಲಿ ಏಲಕ್ಕಿ, ಹಾಲಲ್ಲಿ ಏಲಕ್ಕಿ, ಹಾಲಲ್ಲಿ ಹಾಲಲ್ಲಿ ಏಲಕ್ಕಿ, ಹಳೇ ಫಿಲಂ ಡೈಲಾಗ್ ಇದು. ಹಾ, ನಮಗ್ ಗೊತ್ತಿಲ್ಲ ಅಂತ ನಾಟಕ ಮಾಡ್ತೀಯೇನ? ಎಲ್ಲ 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 ಅಂತೆ. ಹಾ, ಏತ್ಕೊಂಡ್ ತಿನ್ನು ನೀನೇ. ಕರಿಯವ ಏನ?
ಯಾಕೆ ಮೇಡಮ್ ನಿಮ್ದಕ್ಕೆ ಈ ಥರ ಕೋಪಗೆ ಹಾಕ್ಬಿಟ್ಟಿದ್ದೀರಾ? ಯಾಕೆ, ಏನಾಯಿತು ನಿಮ್ದಕ್ಕೆ? ಯಾಕಾದ್ರೂ ಕೋಪಗೆ ಬಂದಿದ್ಯಾ?
ಅಲ್ಲ, ನಿನ್ ಕಡೆಯೊಳದೇನೋ ಹೇಳ್ತಿರೋದು ಎಲ್ಲ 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 ಅನ್ಬಿಟ್ಟು ಏನ್ ಹೇಳ್ತಾಳಂತ? ಎತ್ಕೊಂಡ್ ಹಾಕಿದ ನುಂಗಂತ ಹೇಳ. ಹಾ, ನೆಟ್ವ ಕನ್ನಡ ಮಾತಾಡೋನು. ಹಾ, ಎಲ್ಲ ಹೇಳ್ಬಿಟ್ಟು ಕ್ರಿಸ್ಪಿ ಕ್ರಿಸ್ಪಿ ಆಗಿ ಹೇಳ್ತಾಳಂತೆ. ಅದೇ ಕ್ರಿಸ್ಪಿ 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 ಆಗಿ ಎಲ್ಲದಾಕಿ ಹಾಕಿನ ಏತ್ಬಿಟ್ಟು ತಿನ್ನ ಅಂತ ಹೇಳ.
ಅಯ್ಯೋ ರಶ್ಮಿ ಮೇಡಮ್, ನೀವೇನು ಈ ಥರ ಹೇಳಿದಿರಾ? ಈ ಥರ ಯಾರಾದರೂ ಹೇಳ್ತಾರಾ? ಎಲ್ಲ ಅಂತ ಅಂದರೆ ಬಾತ್ರೂಮ್ಗೆ ಹೋಗೋದು ಅದು ನಿಮ್ದಕ್ಕೆ ಅರ್ಥಗೆ ಆಗಲ್ಲ. ನಿಮ್ದಕ್ಕೆ ಮಾತಾಡಿ ಮಾತಾಡಿ ನಮ್ದಕ್ಕೆ ಜೊತೆ ನಮಗೂ ಕನ್ನಡಗೆ ಮರ್ತೆ ಹೋಗಿದೆ ನೋಡಿ. ಹಾಂ, ಈ ಥರ ಎಲ್ಲ ಹೇಳಬೇಡಿ. ನೀನು ನೋಡ್ಬೇನೋ ಬೇಡ, ಏನು ಬೇಡ, ನಾವು ಫಸ್ಟ್ ಹೋಗ್ತೀವಿ ಹೋಗಪ್ಪ. ಹ್ಞೂ, ಎಲ್ಲಪ್ಪ ಅಲ್ಲ ಪುಲ್ಲ ಅನ್ಕೊಂಡು ನಿಂತ್ಕೊಂತೀವಿ ಹೋಗ. ಸಾರಿ ಸರ್, ಏನು ಮಾಡಲಿ, ಅವ್ರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಟಿ ವಿ ಕಾಯಿಲೆ ಇದೆ, ಹಾಗಾಗಿ ಅವ್ರನ್ನ ನಾವೇ ಈ ಕಂಪ್ನಿಲಿ ಇಟ್ಕೊಂಡಿದ್ದೀವಿ ನಮ್ಮದು ಗೋಲ್ಡನ್ ಶಾಪಲ್ಲಿ. ಹಾಗಾಗಿ ಸ್ವಲ್ಪ ಇಶ್ಯೂ ಇದೆ, ಬೇಜಾರಾಗಬೇಡಿ. ಯಾಕಂದರೆ ಅವ್ರವ್ರ ಫೀಲಿಂಗ್ನ ನಾವು ಅರ್ಥ ಮಾಡ್ಕೋಬೇಕಲ್ಲ. ಹಾಂ, ಅದಕ್ಕೆ ನಮ್ಮ ಗೋಲ್ಡ್ ಶಾಪಲ್ಲಿ ಎಲ್ಲರೂ ಅದೇ ಕೇಳ್ತಾರೆ. ಆದರೆ ಅವ್ರಿಗೆ ಮಗಳಿಗೆ ಅವ್ರಿಗೆ ಇಬ್ಬರಿಗೂ ಟಿ ವಿ ಕಾಯಿಲೆ ಇದೆ, ಹಾಗಾಗಿ ಅವ್ರನ್ನ ನಮ್ಮ ಕಂಪ್ನಿಲೇ ಇಟ್ಕೊ ನಮ್ಮ ಗೋಲ್ಡ್ ಶಾಪಲ್ಲೇ ಇಟ್ಕೊಂಡಿದ್ದೀವಿ ಸರ್. ಈ ಥರ ಬೈಬೇಡಿ ಅವ್ರಿಗೆ.
ಹೌದೇನೋ, ನಮ್ಗೆ ಗೊತ್ತೇ ಅಲ್ಲ ಕನ್ನಡ. ಹ್ಞೂ, ಕೊಡು, ನಿಮ್ಮ ಅಂಗಡಿಯಾಗ ಕೊಡು, ಚಿನ್ನ ತಗೊಂಡು ಹೋಗ್ತೀವಿ. ಪಾಪ ಹೆಣ್ಮಗು ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಕೊಡಪ್ಪ ಕೊಡು.
ಗುಡವ ಬೇಗ ತಗೊಳ್ರಿ. ಹ್ಞೂ, ನಮ್ಮ ಅವ್ವನವ ಮತ್ತೆ ಮತ್ತೆ ಅಲ್ಲಿ ಕಾಯ್ತಿರ್ತಾರೆ ಸೀರೆ ಅಂಗಡಿಯಾಗ, ಪಟ್ಪಟ್ನ ತಗೊಳ್ರಿ, ತಗೊಂಡು ಹೋಗಂತೆ. ಹೆಂಗೆ ಮಾಡೋಕ್ಕಾಗುತ್ತೆ ಮೇಡಮ್, ಪ್ರಾಬ್ಲಮ್ಗೆ ಎಲ್ಲರಿಗೂ ಇರುತ್ತೆ. ಈಗಿನ ಕಾಲದಲ್ಲಿ ಎಲ್ಲರಿಗೂ ಮನುಷ್ಯರು ಪ್ರಾಬ್ಲಮ್. ಹಾಂ, ನಿಮ್ದಕ್ಕೆ ಯಾವ ಥರ ಸರ ಬೇಕು ಹೇಳಿ? ಸರಾಗೆ ಬೇಕಾ, ಹೊಲೆಗೆ ಬೇಕಾ, ಚೈನ್ಗೆ ಬೇಕಾ, ನೆಕ್ಲೆಸ್ಗೆ ಬೇಕಾ, ಯಾವ ಥರದ್ದು ಇಯರಿಂಗ್ಸ್ಗೆ ಬೇಕಾ, ಯಾವ ಥರದ್ದು ಬೇಕು ಹೇಳಿ. ಹಾಂ, ನನ್ನ ವೈಫ್ಗೆ ತಾಲಿ ಮತ್ತು ಅದು ಇದಿದೆಯಲ್ಲ ಹಾಂ ಚೈನು, ಅವೆರಡು ತೋರಿಸಿ. ಓಲೆ ಅವರಪ್ಪನ ಮನೆಯವ್ರು ತೆಗಿತೀನಿ ಅಂದಾರ, ಅವರು ಬಂದು ಮಾಡಕ್ಕೆ ಹೋಗ್ತಾರ. ಇಟ್ಕೊಡಿ ರೆಡಿಮೇಡ್ ಚೈನು ಮತ್ತು ಇನ್ನೇನು ವಾಲೆ ಅವರೇ ತೆಗಿತಾರ. ಚೈನು ತಾಲಿ ತೋರಿಸಿ.
ಅಲ್ಲಿ ಕಾಣಿಸ್ತೈತಲ್ಲ ಅಣ್ಣ, ಅದನ್ನ ತಾಲಿ ಕೊಡು. ಹ್ಞೂ, ಅಲ್ಲಿ ಎರಡು ಇದಾವಲ್ಲ. ಹಾ, ಗಂಡ ಮನೆ ತಾಲಿ ಒಂದು, ಹೆಂಡತಿ ಮನೆ ತಾಲಿ ಒಂದು, ಅಪ್ಪನ ಮನೆ ತಾಲಿ ಒಂದು, ಎರಡು ಆಗ್ತಾವ. ಹ್ಞೂ, ಅವೆರಡು ತಾಲಿ ಕೊಡು. ಹಾ, ಚೈನ್ಗಳು ತೋರಿಸ್ರಿ, ನಾವು ಸೆಲೆಕ್ಟ್ ಮಾಡ್ತೀವಿ.
ನೋಡಿ ಮೇಡಮ್, ಇದೇ ಲೇಟೆಸ್ಟ್ ಡಿಸೈನ್ಸು. ಹಾಂ, ತುಂಬ ನಮ್ಮ ಹತ್ರ ಅಂಗಡಿಲಿ ಓಡ್ತಿರೋದೇ ಇದೇ ಲೇಟೆಸ್ಟ್ ಡಿಸೈನ್ಸು. ತೊಗೊಳ್ಳಿ. ಹಾಂ, ನಿಮ್ಗೆ ಯಾವ ಥರ ಬೇಕು ನೋಡಿ.
ಹಾಂ, ಇದಕ್ಕೆ ಇದು ಇದೆಯಲ್ಲ ದಪ್ಪದು ಮತ್ತು ಚೈನ್ ಚೈನು ಇದಿದೆಯಲ್ಲ, ಇದೇ ಚೆನ್ನಾಗಿದೆ ಅಲ್ವೇನೋ ಸುಂದ್ರ? ಹಾಂ, ಈ ಚೈನು ಈ ಕಡೆಯಿಂದ ಎರಡನೇದಿದೆ ನೋಡಿ, ಅದನ್ನ ಸೆಲೆ ಓಕೆ ನಮಗೆ. ಹಾಂ, ಹೌದಲ್ಲ ಗುಂಡಕ್ಕ? ಆ, ಗುಂಡಮ್ಮ, ಇದು ಚೆನ್ನಾಗಿದೆ ಅಲ್ಲ ಅಜ್ಜಿ?
ಹೌದು ಕಣ ಮಣಿಯೋ, ನಾವು ತಾಲಿ ಮಾಡ್ಸ್ಕೊಳಕ್ ಬಂದಿರೋದು. ಚೈನ್ ನೋಡ್ಕೊಂಡ್ ಕೂತೀವಿ ನೋಡ. ತಾಲಿನ ಹಂಗೆ ಮಾಡಾಕಪ್ಪ. ಹ್ಮ್, ನಾ ಐದು ಇತ್ತು ಗ್ರಾಮ್ ಬಾ ತಾಲಿ ಇರ್ಬೇಕು ನೋಡು. ಈಗ ಎರಡೂವರೆ ಎರಡೂವರೆ ಗ್ರಾಮ್ ಮಾಡಾಕು. ಅವ್ರ ಅಪ್ಪ ಅವ್ವ ಹೇಳ್ ಕಳ್ಸವ್ರ. ಹ್ಞೂ, ನೀವಾದ್ರ ಗೊತ್ತಿರೋರು ಮಾಡ್ಸ್ಕೊ ಬರ್ರಿ ಅಂದಾರ. ಅದೆರಡೂವರೆ ಗ್ರಾಮ್ ಇದೆರಡೂವರೆ ಗ್ರಾಮ್ ಮಾಡ್ಕೊಡಪ್ಪ ತಗ. ಹ್ಮ್, ತಾಲಿನ ಇವತ್ತೆಲ್ಲ ನಾಳೆ ಹಾಕೊಂಬೋದು. ಇದನ್ನ ಚೈನ್ ತಾಲಿನ ಕಟ್ಟೋದಿನಕ್ಕ ಕಟ್ಕೊಂಬೇಕು. ಅದು ಇದು ಎಲ್ಲ ಕಮ್ಮಿ ಮಾಡ್ಕೊಡಪ್ಪ, ಸರಿ ಏನ?
ಹ್ಞೂ ರೀ ಅಕ್ಕೋರ, ನೀವು ಚೈನು ತಾಲಿ ಎಲ್ಲ ಮಾಡಿಸ್ತೀವಿ ಅಂದ್ರೆ ಟೋಟಲ್ ಎಲ್ಲ ಸೇರಿ ಮೂವತ್ತೈದು ಗ್ರಾಮ್ ಆಗುತ್ತೆ ರೀ. ಮೂರು ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆಗುತ್ತೆ ರೀ. ಹಾಂ, ಈಗಲೇ ಹೇಳಕತ್ತಾರೆ ಮೂವತ್ತು ನಲ್ವತ್ತು ಸಾವಿರ ಆಗುತ್ತೆ. ಮೂರು ಲಕ್ಷದ ನಲ್ವತ್ತು ಸಾವಿರ ಆಗ್ಬೋದು ಅನ್ಕೊಂಡು ನೀವು ವೇಸ್ಟೇಜು ಕೂಲಿ ಎಲ್ಲ ಕಳ್ದು ಮೂರು ಲಕ್ಷದ ನಲ್ವತ್ತು ಸಾವಿರ ಇಲ್ಲ ಐವತ್ತು ಸಾವಿರ ಆಗುತ್ತೆ ರೀ. ಹಾಂ, ಮೊದಲಾಗ ಹೇಳಕತ್ತಾನೆ. ಓ ಇಲ್ಲ ಇಲ್ಲ ಮೇಡಮ್, ಏಳು ಸಾವಿರದ ಎಂಟುನೂರೆಲ್ಲ ಹೇಳಿದ್ದು. ಇಪ್ಪತ್ನಾಲ್ಕು ಟ್ವೆಂಟಿ ಇಪ್ಪತ್ತು ಎರಡು ಲಕ್ಷ ನಲ್ವತ್ತು ಸಾವಿರ ಆಗುತ್ತೆ. ವೇಸ್ಟೇಜು ಕೂಲಿ ಎಲ್ಲ ಸೇರಿ ಎರಡು ಎಂಬತ್ತಾಗುತ್ತೆ ಮೇಡಮ್. ಹಾಂ, ಎರಡು ಎಂಬತ್ತು ಎರಡು ತೊಂಬತ್ತಾಗುತ್ತೆ.
ಅಬ್ಬಬ್ಬ, ಚಿನ್ನದ ರೇಟ್ ಏನಪ್ಪ ಈಟ್ ಮಟ್ಟ ಕೊಡ್ತೈತಿ? ಆ ಇದ್ರಾಗ ಚಿನ್ನದ ತಕೊಂಡಂಗ ಬಿಟ್ಟಂಗೆ ನಾವು. ಅಪ್ಪ ಭಗವಂತ. ಹ್ಮ್, ನಾವು ತಗೋಬೇಕಾದ್ರೆ ಮಾತ್ರ ಇಷ್ಟಿಷ್ಟು ರೊಕ್ಕ ಹಾಕ್ರಿ. ಅದ ನಾವು ಮಾರ್ಬೇಕಾರ ಏ ನೀವೇನ್ ಕೊಟ್ಟಿರಿ ಬಿಟ್ಟಿರಿ ಹೋಗ್ರಮ್ಮ ಅಂತ ಕಳಿಸ್ರಿ. ಇಷ್ಟೇ ಅಲ್ಲ ಜೀವನ. ಏನ್ ಮಾಡಕ್ಕೂ ಆಗುಕ್ಕಿಲ್ಲ. ಒಂಚೂರು ಕಮ್ಮಿ ಮಾಡ್ಕೊಳಪ್ಪ, ಒಂದ್ ಹತ್ತು ಇಪ್ಪತ್ತು ಸಾವಿರ.
ಅಲ್ಲಕ್ಕ, ನಾವು ದುಡಿಯೋದು ಹೊಟ್ಟೆ ಪಾಡಿಗೆ. ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡಂದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ? ಒಂದು ಐದಾರು ಸಾವಿರ ಕಮ್ಮಿ ಮಾಡ್ಬೋದಕ್ಕ. ಹಾಂ, ಒಂದು ಐದಾರು ಸಾವಿರ ಕಮ್ಮಿ ಮಾಡ್ಕೊಡಪ್ಪ ಅಂದ್ರೆ ಕಮ್ಮಿ ಮಾಡಿಕೊಡ್ತೀವಿ. ಹಾಂ, ಯಾಕಂದ್ರೆ ನಮಗೂ ಕಸ್ಟಮರ್ನ ಇದೇ ಅಂಗಡಿಯಾಗ ನೋಡಿರೋ ಗ್ಯಾಪ್ನ ಹ್ಞೂ ನಿಮ್ಮನ್ನೆಲ್ಲ ಅದಕ್ಕೆ ಹೇಳ್ತಿರೋದು.
ಉನಕ್ಕರಪ್ಪ, ಗಾದಿನೂರು ಇದ್ದಾರಲ್ಲ, ಹಾ ರಂಗ ಮತ್ತೆ ಚಿಕ್ಕನಂಗಯ್ಯ, ಚಿಕ್ಕನಂಗಯ್ಯ ನೆಂಟಿ ನಾನು. ಹಾ, ನನ್ನ ಮೈದ್ದ ರಂಗ ಇದ್ದಾನಲ್ಲ ಸಾವ್ಕಾರ, ಅವ್ರ ಅತ್ತಿಗೆ ನಾನು. ಹಾ, ನಂಗಾಗಿ ಇಲ್ಲೇ ಎಲ್ಲ ಮಾಡಾಕಕ್ ಬರೋದು, ಹಂಗಾಗ್ ಗೊತ್ತೈತೆ ನೋಡ. ಹ್ಮ್ ಸರಿ, ಆಚೆ ಪ್ಯಾಕ್ ಮಾಡ್ಕೊಡಪ್ಪ, ನಾವು ಏನು ಸೀರೆ ತಗೊಳಕ್ ಹೋಗ್ಬೇಕು. ನೀವಿಬ್ರು ಬರ್ರಮ್ಮಿ. ಹಾ, ನಿಮ್ಮ ಅವ್ವ ಅಲ್ಲಿ, ನೀನು ಬರಲ್ಲ ಅಲ್ಗ. ಹ್ಞೂ, ನಾವು ಅಲ್ಲಿ ಸೀರೆ ತಗೋತಾವ್ರಲ್ಲ, ಅಲ್ಲಿಗೆ ಹೋಗ್ತೀವಿ.
ಹ್ಞೂ ಸೂರಿ ಗುಂಡಜ್ಜಿ, ಆಯಿತು ಹೋಗಿ, ನಾನು ತಗೊಂಬರ್ತೀನಿ.
ಹಾಯ್ ವೀಕ್ಷಕರೇ, ಹಾ ಸುಂದ್ರಂದುವೆ ಕಾವಿಂದು ಯಾವಾಗ ಮದುವೆ ಮಾಡ್ಬೇಡಿ ಮಾಡ್ಬೇಡಿ ಅಂತ ಕೇಳ್ತಿದ್ರಿ. ನಾಳೆ ನಾಳಿದ್ದು ಮದುವೆ ದಿನ ಫಿಕ್ಸ್ ಆಗಿದೆ ಅವರಿಬ್ರು. ಅದಕ್ಕೆ ನಾಳೆ ಮಾಡೋದು ನಾಳೆ ಮಾಡೋದು, ಫಸ್ಟ್ ಚೈನು ಇದು ಸೀರೆ ಒಡವೆ ಸಾಮಾನೆಲ್ಲ ತೆಗೆದಿಟ್ಕೊಂಡ್ಬಿಟ್ರೆ ತಾಲಿ ಎಲ್ಲ, ಅದಕ್ಕೆ ತಗೊಂಡು ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಬಂದೀವಿ. ಹಾ, ನಾನು ಇವರಮ್ಮ ಎಲ್ಲ ಬಂದಿದ್ದಾರೆ. ಅಲ್ಲಿ ಅವರು ಸೀರೆ ತಗೊಳಕ್ ಹೋಗಿದ್ದಾರೆ, ನಾವು ಒಡವೆ ತಗೊಳಕ್ ಬಂದಿದ್ದೀವಿ. ಯಾಕಂದ್ರೆ ಒಂದೇ ಕಡೆ ಎಲ್ಲ ಇದ್ಬಿಟ್ರೆ ಜನ ಜಾಸ್ತಿ, ಆಮೇಲೆ ತಗೊಳ್ಳೋದು ಕೆಲಸ ಜಾಸ್ತಿ ಇಲ್ಲೇ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಮೂರ್ ಜನ ಇಲ್ಲಿ, ಅವ್ರು ಮೂರ್ ಜನ ಅಲ್ಲಿದ್ದಾರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.